ಇದೇ ಜಾಗದಾಗ ಕಾಂತಾರ ಸಿನಿಮಾ ಶೂಟ್ ಆಗಿದ್ರಿ, ನೋಡ್ಬೋದು ಇಲ್ಲಿ. ಸದ್ಯಕ್ಕೆ ನೀರಿಲ್ಲ, ಬಟ್ ಅವಾಗ ನೀರ್ ಇದ್ದು ರೀ. ಹೆಂಗ್ ಬಂದ ನೋಡಮ್ರಿ ವಿಡಿಯೋ. ಫುಲ್ ಗುಡ್ಡದಾಗ ಹೊಂಟೀವ್ರಿ, ಜಾಗ ಇಲ್ಲ ಅಂದ್ರು ನಡ್ಕೋತ ಹೊಂಟೀವಿ. ಬಿದ್ದೀವಿ ಅಂದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ ಹೆಂಗದ ಇಲ್ಲಿ. ಸೊ ಈಗ ಫುಲ್ಲು ಲೈಟ್ ಕತ್ಲು ಹೋಗ್ಯ, ಲೈಟ್ ಹೋಗ್ಯಾವ್ರಿ, ಕತ್ಲು ಹೋಗ್ಯದಂತೆ ನೋಡ್ರಿ, ಕತ್ಲಾಗ್ಯದ್ರಿ. ಈಗ ಪೂಜೆಯನ್ನ ಮಾಡಕ್ಕೆ ಹೋಗ್ಬೇಕ್ರಿ. ಫುಲ್ ಕತ್ಲಾಗಿ ಸನ್ನಿಧಿ ಅದ್ರಿ. ನಡ್ರಿ ಹೋಗೋಣ. ಅಪ್ಪ ತಣ್ಣೀರಂತೂ ತಣ್ಣಗವ್ರಿ ಭಾಳ, ತಣ್ಣೀರು ತಣ್ಣಗೆ ಇರ್ತಾವಲ್ರಿ. ಜಯ ಆಂಜನೇಯ. ಬರ್ರಿ ಪೂಜೆ ಮಾಡಿ.
ಅಂಜನಿ ಪುತ್ರ ಪವನ ಸುತ ನಾಮ.
ಆಂಜನೇಯ ಪುತ್ರ ಪವನ ಸುತ ನಾಮ.
ಸ್ವಿಚ್ ಆಫ್ ಆಗೈತ್ರಿ ಸ್ವಾಮಿ.
ಸ್ವಿಚ್ ಆಫ್ ಹೆಂಗಾಗ್ತದ್ರಿ? ಅವ್ರು ಎಷ್ಟು ನಾಚಿ ನೀರಾಗ್ಯಾರ ನೋಡ್ರಿ. ಒಳಗೆ ಬರ್ತೀರಾ ಇಲ್ಲ ನೀವು? ಹೆಂಗ ಕೋಟೆ ವಿಡಿಯೋ ಮಾಡಮ್ಮ?
ಹ್ಞೂ ಬರ್ರಿ ಮಾಡೋಣ.
ಯಾವ ಯಾವ ವಿಡಿಯೋ ಮಾಡೋದ್ರಿ? ಹಾಂ,
ಕಿಲ್ಲಾತ್ರಿ.
ಏನು ಮಾಡೋದ್ರಿ ಸ್ವಾಮಿ? ಸೊ ನಿಮ್ಗೇನು ಅನಿಸ್ ಏನು ಅನಿಸುತ್ತೆ ಈ ಕೋಟೆ ಬಗ್ಗೆ ಹೇಳಿ? ಜೀವಿಗಳ ಏನು ಗೊತ್ತಾ? ನನಗೂ ಗೊತ್ತಿಲ್ಲ ದಮ್ರಿ, ಏನೋ ವಿಚಾರ ಮಾಡತ್ತೀನಿ ಏನು ಮಾಡ್ಬೇಕು ನೆಕ್ಸ್ಟ್. ಸುಮ್ ಕೂತೀರಿ ಸದ್ಯಕ್ಕೆ ರೀ. ಕುಲ ಕುಲವೆಂದು ಹೊಡೆದಾರ ಏನ್ರಿ ಅದು?
ನೆಲೆಯನ್ನಾದರೂ ಬಲ್ಲಿದ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲವನ್ನಾದರೂ ಒಯ್ದು ನೆಲೆಯನ್ನಾದರೂ ಬಲ್ಲಿದ.
ಹಾಂ ಹಾಂ ಕುಲ ಯಾವ ಯಾವ ಕುಲ ಅದು ಏನೂ ಆದಲ್ರಿ.
ಆರ್
ಮನುಷ್ಯ ಯಾವ ಕುಲ ಏನ್ರಿ ಅದು? ತಾಯಿಯ ದರ್ಶನಕ್ಕಿಂತ ಮೊದಲು ನಾವು ಬಂದಿದ್ದ ಈಗ ಸದ್ಯಕ್ಕೆ ಜೋಗುಳಬಾವಿ ಸತ್ಯವ ದರ್ಶನಕ್ಕೆ. ಆ ದರ್ಶನ ತಗೊಂಡು ಆಮೇಲೆ ತಾಯಿ ದರ್ಶನಕ್ಕೆ ಹೋಗ್ಬೇಕು. ಉದೋ ಉದೋ ಬಂದು ನಿಂತಾರ ನೋಡ್ರಿ ಎಲ್ಲ ಸ್ವಾಮಿಗಳು. ಉದೋ ಉದೋ
ಉದೋ ಉದೋ.
ಸಿದ್ಧ ಸ್ವಾಮಿ
ಉದೋ ಉದೋ
ಬರ್ರಿ, ದರ್ಶನ ಮಾಡೋಣ ಬರ್ರಿ ಸ್ವಾಮಿ. ಉದೋ ಉದೋ.
ಉದೋ ಉದೋ.
ಹಾ ತಾಯೇ ಉದೋ ಉದೋ ಅಲ್ಲದಾರ್ರಿ. ಈಗ ಈ ತಾಯಿ ದರ್ಶನ ತಗೊಂಡು ಸೀದಾ ಗುಡ್ಡದ ಎಲ್ಲ ಹೋಗಿ ಹೊಂಟಿವ್ರಿ.
ನಮ್ಮ ಗಾಡಿ ಎಲ್ಲೈತ್ರಿ?
ಗುಡ್ಡದೆಲ್ಲ ಹೋಗಿ ತಾಯಿ ದರ್ಶನ ತಗೊಂಡು ಇವತ್ತು ಭಾಳ ಭಾಳ ಇಂಟ್ರೆಸ್ಟಿಂಗ್ ಬ್ಲಾಗ್ ಇರ್ತದ್ರಿ, ನೋಡ್ರಿ, ನೋಡೋದು ಮರಿಬೇಡ್ರಿ. ನೋಡ್ರಿ ಇಲ್ಲಿ. ಹಾಯ್. ಗುಡ್ಡಕ್ಕೆ ಬಂದು ಈಗ ಎನ್ಗೊಂಡಕ್ಕೆ ಹೊಂಟಿವ್ರಿ. ಅಲ್ಲಿ ಏನಾದ್ರಿ ಅಲ್ಲಿ ಏನಾದ್ರಿ ನೀವು ನಾಚ್ಕೋಬೇಡ್ರಿ.
ತೀರ್ಥಸ್ಥಳ ರೀ.
ತೀರ್ಥ ಸ್ಥಳ ಅದೇ.
ಹಿಂಗೆ ಹೊಳ್ತಿ ಹೇಳ್ರಿ.
ಅಮ್ಮ ಪೂಜೆಗೆ ನೀರೆಲ್ಲ ಇಲ್ಲಿಂದನೇ ಹೋಗ್ತದ್ರಿ.
ಹ್ಮ್ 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 ಏನ್ ಪರ್ಸ್ಗಡ ಅದಲ್ರಿ, ಅಲ್ಲಿದಿಂದ ನೀರ್ ಬರ್ತಾವ್ರಿ ಇಲ್ಲಿ. ಅವ ನೀರ ಸಿಂಪಡಿಸ್ಕೊಂಡು ದೇವ್ರ ಗುಡಿಗೆ ಹೋಗ್ಬೇಕ್ರಿ. ನಾವ್ ಎಷ್ಟು ಸಾರಿ ಬಂದೀವಿ ಅಷ್ಟು ಸಾರಿನೂ ಇಲ್ಲಿ ಪಾಳಿ ಹಚ್ಚಲಾರ್ನೇ ದರ್ಶನ ಮಾಡೀವ್ರಿ. ಈ ಸಾರಿ ಪಾಳಿ ಹಚ್ಚಿ ದರ್ಶನ ಮಾಡಮ್ರಿ. ಯಾಕಂದ್ರ ತಾಯಿ ಯಾಕೋ ಇನ್ನೊಂದ್ ಸ್ವಲ್ಪ ಒಲಿಬೇಕಂದ್ರ ಕಾದಿಸಿ ದರ್ಶನ ಮಾಡಿಸ್ತಾಳ್ರಿ. ಸೊ ಅದಕ್ಕ ಕಾದ ಹೋಗ್ಬೇಕ್ರಿ. ಒಮ್ಮೆ ಡೈರೆಕ್ಟ್ ದರ್ಶನ ಆದ್ರ ಯಾಕೋ ಮನ್ಸಿಗೆ ತೃಪ್ತಿ ಆಗಲ್ಲ. ಇದು ಇವತ್ತ ಅದು ಮಾಡೋಣ. ಫೈನಲಿ ತಾಯಿಯ ದರ್ಶನಕ್ಕಂತ ನಾವು ಪಾಳಿ ಹಚ್ಚ ಮ್ಯಾಗ ಬಂದೀವಿ. ಇದೆ ಗರ್ಭಗುಡಿ, ಇದ್ರೊಳಗೆ ಹೋಗ್ತೀವ್ರಿ. ಈಗ ಅಲ್ಲಿ ಕ್ಯಾಮ್ರಾ ನಮ್ಗೆ ಅಲೋ ಅದಿಲ್ಲ ಗೊತ್ತಿಲ್ರಿ ಈ ಸಾರಿ. ನೋಡಮ್ರಿ ಏನಾಗುತ್ತೆ. ತಾಯಿ ನಿನ್ನಾಳ್ ಕೂದೋ ಉದೋ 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 ಉದೋ.
ಉದೋ ಉದೋ ಪರಶುರಾಮ ನಿನ್ನ ಕುದೋ ಉದೋ ಉದೋ ಆ ನಿನ್ನ ಕುದೋ ಉದೋ ಉದೋ
ಜಗದಂಬ ಜಗನ್ಮಾತೆ ನಿನ್ನಾಲ್ಕುದು.
ಉದೋ ಉದೋ ಸವದತ್ತಿ. ಸೊ ತಾಯಿ ದರ್ಶನ ಅಂತ ಆಯ್ತ್ರಿ. ಈಗ ನೆಕ್ಸ್ಟ್ ಏನಪ್ಪಾ ಅಂತಂದ್ರ ಇವತ್ತು ಕನಕ ಜಯಂತಿ ಅದ್ರಿ. ನೋಡ್ರಿ, ಯಾರು ಇಲ್ಲ ಇವತ್ತು. ಯಾವ ವಾರ ಇವತ್ತ?
ಶನಿವಾರ.
ಶನಿವಾರದಂತ ಯಾರು ಇಲ್ರಿ. ನಮಸ್ಕಾರ ರೀ ಬುದ್ಧಿವಂತ ಜೀವಿಗಳೇ. ನಾವು ಎಂಥ ಪ್ಲೇ ವರವಿನ ಕೊಳ್ಳ ಅಂತ ಕರೀತಾರ್ರಿ, ಸವದತ್ತಿದಾಗಿರೋದು. ಸವದತ್ತಿ ಬಿಟ್ಟು ಇಪ್ಪತ್ತೈದು ಕಿಲೋಮೀಟ್ರ್ ಆ ಜಾಗಕ್ಕೆ ಬಂದೇವ್ರಿ ಇವತ್ತು. ಹೆಂಗದಂದ್ರ ಅಲ್ಲಿ ನಾವು ಈಗೇನು ಪೂಜೆ ಗೀಜೆ ಮುಗಿಸ್ಕೊಂಡು ಡೈರೆಕ್ಟ್ ಇಲ್ಲೇ ಬಂದೇವ್ರಿ. ಈಗ ಏನಂದ್ರ ಹೆಂಗದಂದ್ರೆ ಇದು ಫುಲ್ ಕಾಂತಾರ ಪಿಕ್ಚರ್ ನೋಡಿರ್ಬೋದ್ರಿ ಎಲ್ಲರೂ. ಆ ಪಿಕ್ಚರ್ದಾಗ ಹೆಂಗದಲ್ರಿ ಸೇಮ್ ಡೇಟ್ ಟು ಡೇಟ್ ಅದೇ ಥರ ಮಾತ ಬರ್ತಿಲ್ರಿ ನನಗೆ. ಇಂಥ ಸ್ವರ್ಗ ಯಪ್ಪ ಅನ್ನಕತ್ತಿನ. ಎಲ್ಲ ಕಡೆ ಕಾಡು ಕಾಡು ಇದ್ದಂಗ್ರಿ ಇಲ್ಲಿ. ವರವಿ ಹಾಂ ಅಲ್ಲೊಂದು ದೇವಸ್ಥಾನ ಅದ್ರಿ, ಅದ್ರ ಹೆಸರು ನೋಡಂ ಬರ್ರಿ. ಅಲ್ಲಿ ಮ್ಯಾಲಿಂದ ನೀರು ಬೀಳಾಕತ್ತವ್ರಿ. ಈ ಕಡೆ ಎಲ್ಲ ಗಿಡಗಳು ನೋಡ್ಬೋದ್ರಿ. ಎಷ್ಟು ಪ್ರಶಾಂತವಾದ ವಾತಾವರಣ, ಯಾರೂ ಇಲ್ಲ, ಶಾಂತಿ. ಮೈ ಗಾಡ್, ನಾ ಸ್ವರ್ಗ ಫೀಲ್ ಮಾಡ್ಕೊಳತ್ತೇನ್ರಿ ಸವದತ್ತಿದಾಗ. ಸ ನಾ ಸವದತ್ತಿ ಭಾಳ ನೋಡೇ ಇರಲಿಲ್ಲ, ಬರೇ ಎಲ್ಲಮ್ಮ ಗುಡ್ಡ ಎಲ್ಲಮ್ಮನೇ ಫೇಮಸ್ ಅನ್ಕೊಂಡಿದ್ದೆ. ಇಲ್ಲಿ ಪ್ರತಿಯೊಂದು ಗಿಡ ಗಂಟಿ ಎಲ್ಲಾನೇ ಫೇಮಸ್ ಅದಾವ್ರಿ. ಅಪ್ಪ ದೇವ್ರ ನೋಡ್ಬೋದ್ರಿ. ಸದ್ಯಕ್ಕೆ ಅಲ್ಲಿ ಹೊಂಟಿ ಬರ್ಹೋ, ಏನೇನೋ ಮಾಡತ್ತಾರಲ್ಲಿ ಸ್ವಾಮಿ. ಓಂ ಶ್ರೀ ವರವಿ ಸಿದ್ದೇಶ್ವರ ಕೃಪಾ ಅಂತ ಅದ ಇದು ಎಕ್ಕೇರಿ. ನೋಡ್ಬೋದ್ರಿ, ಮ್ಯಾಲಿಂದಿಂದ ಗುಡ್ಡದಂದ ನೀರು ಬೀಳಾಕತ್ತವ್ರಿ. ಹನ್ನೆರಡು ತಿಂಗಳು ನೀರು ಇರ್ತಾವಂತ ಇಲ್ಲಿ ಗಿಡ ಏನೋ ತುಂಬ್ತದಂತ್ರಿ. ಈಗ ಸದ್ಯಕ್ಕೆ ಇನ್ನ ಕಮ್ಮಿ ಆಗ್ಯದಂತ್ರಿ. ಅಂದ್ರೆ ನೀರು ಏಕ ಹಂಗೆ ಬೀಳ್ತಾವಂತ್ರಿ. ಈ ಸ್ವಾಮಿಗಳು ನೋಡ್ರಿ ಮೀನಾ ಹಿಡ್ಲಿಕತ್ತಾರೆ, ನಾ ನೀರಾಗ ಶೂಟ್ ಮಾಡಾಕತ್ತಾರ. ನೀರು ಫೋನ್ದಾಗ ಅದ್ದಿ, ಏ ಸರಿ ನೀರಾಗ ಫೋನ್ ಅದ್ದಿ ಅವ್ರು ಅಲ್ಲಿ ಶೂಟ್ ಮಾಡಾಕತ್ತಾರ. ಈ ಸ್ವಾಮಿಗಳು ಫೋನ್ದಾಗ ಬಿಸಿ ಆಗ್ಯಾರ. ಸ್ವಾಮಿ ಫೋನ್ ಬಿಡ್ರಿ, ನೇಚರ್ ಫೀಲ್ ಮಾಡ್ರಿ. ಏನ್ ನೀವು ಹಾ ಏನಂತಾರ್ರಿ ಇದಕ್ಕೆ?
ಏನ್ರಿ? ಹೊರಗಿನ ಕಾಲ್ ಇದು ಮುನವಳ್ಳಿ ದಾಟಿ ಒಂದು ಎರಡು ಕಿಲೋಮೀಟ್ರ್ ಆಗದೆ.
ಯಾವ ಊರಾಗದ್ರಿ ಇದು? ಹಾಂ, ಸವದತ್ತಿ ಬಿಟ್ಟು ಎಷ್ಟು ಕಿಲೋಮೀಟ್ರ್ ಅದ್ರಿ?
ಸವದತ್ತಿ ಬಿಟ್ಟು ಇಪ್ಪತ್ತ್ಮೂರು ಕಿಲೋಮೀಟ್ರ್.
ಇಪ್ಪತ್ತ್ಮೂರು ಕಿಲೋಮೀಟ್ರ್. ಈ ಇತಿಹಾಸ ಏನ್ರ ಗೊತ್ತ?
ಏನಿಲ್ಲ ರೀ, ಅಷ್ಟೇನು ಗೊತ್ತಿಲ್ಲ ರೀ.
ಓ ಸ್ವಾಮಿ, ನಿಮಗೆ ಏನ್ರ ಗೊತ್ತ ಇತಿಹಾಸ? ಏನೋ ಗೊತ್ತಿಲ್ಲ ಸದ್ಯಕ್ಕೆ ಇತಿಹಾಸ ಅಂತ ಗೊತ್ತಿಲ್ಲ ರೀ. ಬಟ್ ನಾನು ಶಾರ್ಟ್ ಇನ್ಸ್ಟಾದಾಗ ಶಾರ್ಟಾಗಿ ಸ್ಟೋರಿ ಹಾಕಿರ್ತೀನಿ ರೀ, ಅದ್ರೊಳಗೆ ಹೇಳಿರ್ತೀನಿ. ಬಟ್ ಈಗ ಜಸ್ಟ್ ಫೀಲ್ ಫೀಲ್ ಮಾಡ್ಕೊಳ್ಳೋಮ್ರಿ, ಏನೇನದ ಏನೇನಿಲ್ಲ. ನೀವು ಸವದತ್ತಿಗೆ ಬಂದಿರಂದ್ರೆ ವಿಸಿಟ್ ಮಾಡುವಂಥ ಪ್ಲೇಸ್ ಆದ ಇಲ್ಲ ಅಂತ ವಿಸಿಟ್ ಮಾಡಲೇಬೇಕ್ರಿ, ಅಂಥ ಪ್ಲೇಸ್ ಆದ್ರಿ ಇದೊಂದು. ಅಲ್ಲಿ ನೋಡ್ಬೋದ್ರಿ ನೀರು ಹೆಂಗೆ ಬರಾಕತ್ತ ಅಂತ. ಸೊ ನಾವೀಗ ಗಿಡದ ಮೇಲೆ ಹತ್ಬೇಕು ಅನ್ಕೊಂಡಿವ್ರಿ, ಏನಾಗುತ್ತೆ ಗೊತ್ತಿಲ್ಲ. ಮ್ಯಾಲ ಅಲ್ಲಿ ಹೋಗಿ ಅಲ್ಲಿ ಶೂಟ್ ತೊಗೋಬೇಕಲ್ಲಾಗತ್ತೀವಿ ರೀ. ಕಿಸ್ಕೊಂಡು ಬಿದ್ದೆ ಅಂದ್ರೆ ಮೂರ ಸ್ವಾಹ ಹಿಡ್ರಿ ಕ್ಯಾಮ್ರಾ.
ಇದು ಒಂದ್ ಅದಾವ್ರಿ ಸ್ವಾಮಿ.
ಹತ್ರಿ, ಏನಾಗೋಲ್ಲ ಹತ್ರಿ ಇದು.
ಏ ಏ ಏ ಏ ಸ್ವಾಮಿ ಶರಣಂ ಸ್ವಾಮಿ ಶರಣಂ ಇಲ್ಲೇ ಕುಂದಿರ್ತೀನಿ ಸ್ವಾಮಿ.
ಮ್ಯಾಲ ಹತ್ರಿ ಸ್ವಾಮಿ.
ಎಲ್ಲಿ ಹೋಗೋದು? ಮುರ್ಕೊಂಡ್ ಬರಂಗದಲ್ಲ ಸ್ವಾಮಿ.
ಇಲ್ಲ ಹತ್ರಿ.
ಎಲ್ಲಿ ಹೋಗ್ತೀರಿ ಮ್ಯಾಗ?
ಮ್ಯಾಲ ಹತ್ರಿ ಅಲ್ಲಿ.
ಎಲ್ಲಿರಿ ಅದೇ?
ಅಲ್ಲಿ ಮ್ಯಾಲ ಪೂರ ಮ್ಯಾಲ ರೀ.
ಹಾ, ನಾನು ಸಿಕ್ಕಾಕೊಂಡಿದ್ದೀನಿ ಬ್ರೋ. ಮ್ಯಾಗ ಬಂದಾಗಿ ತೆಳಗೆ ಇಳ್ಯಾಕ ಬರ್ಲಾಗ್ಯದ್ರಿ. ಇದು ಸುಮ್ಮ ಹಿಂಗೆ ಬ್ಯಾಗ್ ಮೊದ್ಲು ಕೂತೀನಿ, ಒಟ್ಟ ತೆಳಗೆ ಇಳ್ಯಾಕ ಬರ್ಲಾಗ್ಯದ್ರಿ. ಈಗ ಬೀಳ್ತೀನಿ ಅನ್ಸಾಕತ್ತದ್ರಿ ಕಲ್ಲಾಗ. ಫುಲ್ ತೆಳಗೆ ಕಲ್ಲೇ ಅದಾವ್ರಿ. ಯಪ್ಪ ಯವ್ವ ನಾವಲ್ಲೇ. ಬಟ್ ಮಸ್ತ್ ಅದ್ರಿ ವ್ಯೂ. ತಾನಂತನ ಅಂತಾನ ತಾನಂತನ ಅಂತಾನ. ಸೊ ಈಗ ದೇವ್ರ ದರ್ಶನ ಮಾಡಕಂತ ನಾವು ಹೊಂಟೀವ್ರಿ. ನಡ್ರಿ ನೋಡು, ನಾವು ಫುಲ್ ಕತ್ಲಾಗದೇವ್ರಿ ಈಗ. ಎಂಥ ಜಾಗದಾಗ ಅಂದ್ರೆ ಫುಲ್ ಗುಹೆದಾಗ ಅದೇವ್ರಿ. ಶಿವಪ್ಪ ಅದಾನ ಬಾಜುನ ಅತ್ತ ಸರಿ. ಹಾಂ ಹಾಂ. ಸೊ ಈಗ ವಿಡಿಯೋ ಶೂಟ್ ಮಾಡ್ಬೇಕಲ್ರಿ, ಒಂದು ರೆಕಾರ್ಡ್ ಮಾಡಬೇಕು. ತಾತ ಈಶ್ವರ ಲಿಂಗ ದರ್ಶನ ತೊಗೊಳಕ್ ಬಂದೀವಿ. ಎಲ್ಲ ಕಡೆ ನೀರು ಬೀಳಕತ್ತಾವ ಮ್ಯಾಗಿಂದ. ಸೊ ನಾವು ಇವಾಗ ಎಲ್ಲಿ ಹೊಂಟೇವಿ? ಎಲ್ಲಿ ಹೊಂಟೀವ್ರಿ? ಮನೆಗೆ ರೀ. ಮನೆಗೆ ಏನು ಮ್ಯಾಗ ರೀ?
ಮೇಲೆ ಮೇಲೆ
ಮೇಲೇನಾದ್ರಿ
ಮೇಲೆ ನೀರಿಂದ ಇದೆ ಅಷ್ಟೇ.
ನೀರಿಂದ ಅದು ಏನ್ರಿ?
ನೀರಿಂದ ಒಂದು ವಾಟರ್ ಫಾಲ್ ಐತಿ.
ವಾಟರ್ ಫಾಲ.
ಹಾ ಹಾ, ಅಲ್ಲಿಂದ ನೀರು ದಬ ಬೀಳಾತದೆ.
ಸೊ ಇದು ಆಗಾಕತ್ತದ ಏನ್ರಿ? ಅಂದ್ರೆ ಬಾವಿ ಟೈಪ್ ಅದ.
ಹಾ.
ಸೊ ಆ ಬಾವಿ ಟೈಪ್ ಅನ್ನೋದು ಅದಲ್ರಿ. ಸೊ ಅಲ್ಲಿ ಹೊಂಟೇವ್ರಿ ಈಗ ಸದ್ಯಕ್ಕೆ. ಚಲೋ ಮ್ಯಾಲೆ ಹಾಯ್ ಹಾಯ್ ಅನ್ನಾಕತ್ತಾರ. ನಾವೇನ ಇಲ್ಲೇ ಕೂತೀವ್ರಿ.
ಬರ್ರಿ ಹೋಗು.
ಮ್ಯಾಲೆ ಹೋಗ್ಬೇಕೀಗ. ಎಲ್ಲಿ ಹೊಂಟೇವ್ರಿ ಈಗ ಮ್ಯಾಗ? ಚಲೋ ಗೈಸ್. ಯವ್ವಾ ಮುಳ್ಳ ಕಲ್ಲು ಭಾಳ ಅದಾವ್ರಿಪ್ಪ ಇಲ್ಲಿ.
ಮ್ಯಾಲ ಹೋಗೋದು ದೂರ ಐತ್ರಿ ಇನ್ನ. ಇಲ್ಲಿ ನೋಡ್ರಿ.
ಓ ನಾವಲ್ಲ ನಾವಲ್ಲೆಪ್ಪ,
ಹಾ ರೀ, ಯಾಕೊಲ್ರಿಪ್ಪ.
ನಾವಲ್ಲೇ ಅಂದರೆ ಒಲ್ಲೆ. ಸ್ವರ್ಗ ಸ್ವರ್ಗ ನೋಡಕ್ ಹೊಂಟೀವಿ ಬರ್ರಿ.
ಬರ್ರಿ ಸ್ವಾಮಿ, ಇಲ್ಲೈತೆ ಅತ್ತ ಇಲ್ಲೈತೆ.
ನೋಡ್ಬೋದು. ಸೊ ಇಲ್ಲೇ ನಮ್ಮ ಜೀವಿಗಳ ಸಾಮ್ರಾಜ್ಯ ಭಾಳ ದೊಡ್ಡದಲ್ರಿ. ಇಲ್ಲೇ ನಮ್ಮ ಜೀವಿಗಳು ಸಿಕ್ಕಾರ ನೋಡ್ರಿ. ಯಾವ್ರಿ ನಿಮ್ದು?
ಕೇರಿ
ನಮ್ದು ಎಕ್ಕೇರಿ ಇಲ್ಲಿ.
ವಿಡಿಯೋ ನೋಡ್ತೀರಿ?
ನೋಡ್ತೀವಿ ರೀ, ಚಲೋ ಅದ.
ಹೆಂಗತ್ತವ್ರಿ? ಮಸ್ತ.
ಹಾಂ,
ಚಲೋ.
ಯಾವಾಗ ಏನೇನು ನೋಡಾಕತ್ತೀರಿ?
ನಾವು ನೋಡೋವಂತ ಭಾಳ ದಿವಸ ಆಯ್ತು. ಈಗ ಒಂದು
Thank you
Thank you ಅಣ್ಣ.
ಮತ್ತೆ ಹೊಳ್ಳಿ ಫಾಲೋ ಮಾಡಿದೇನೆ ರೀ.
thank you so much. Telugu
ಹ್ಞೂ
Telugu వస్తాయి.
వస్తాయి నాకు వస్తాయి.
ಹ್ಞೂ ಹೊಸನ.
ఏమంటారు?
ఏమీ లేదు.
ಏನಿಲ್ಲ.
ఎన్నాళ్ళు వచ్చాను.
ఇందు వచ్చి ఇప్పుడు ఓ వారమే.
ಹಿಂದನ.
ఓ వారం
ಎಂದ ಇದು ಎಂದ ಇದು
ಎಂದ ಎಂದ ಅನ್ಕೊ ಎಂದ ಅನ್ಕೊಡಿ.
ಸವದತ್ತಿಲ್ಲ ನಮ್ಮ ಸವದತ್ತಿ ಕೊಟ್ಟಿಲ್ಲ ಅಂದೆ ಉಂಡು ಬರ್ರಿ.
ಸವದತ್ತಿ.
ಸೊ ಇಲ್ಲಿ ಮುಳ್ಳಿನ ಕಂಟ್ಯಾಗ ಹೊಂಟೀವ್ರಿ ಈಗ. ಹೆಂಗೆ ಹೇಳ್ತೀವಿ ಹೆಂಗೆ ಹೇಳ್ತೀವಿ ಅಂತ ಗೊತ್ತಿಲ್ಲ. ಯವ್ವ ಗುಡ್ದಂದು ಬಿದ್ದು ಸೀದಾ ಸ್ವರ್ಗಕ್ಕೆ ಹೋಗ್ತೀವಿ ನೋಡ್ರಿ. ಆ ನಮ್ನೆ ಅದು ಗುಡ್ಡ. ಹೇ ಅವ್ವ ನಡ್ರಿ, ನೀವು ಮುಂದೆ ನೋಡಿ ನಡ್ರಿ, ತೊಗೊಂಬರ್ರಿ ಇಲ್ಲಿ ನಡ್ರಿ.
ಕೇಳಿ ಕೇಳಿ.
ಹ್ಮ್ ಮಾನಸ್. ಸೊ ಹಿಂಗೆ ಮಾಡ್ರಿ, ಹಂಗ್ಯಾಕೆ ಮಾಡ್ತೀರಿ, ಹಿಂಗೆ ಮಾಡ್ರಿ ಯೂಟ್ಯೂಬ್ ವಿಡಿಯೋ ಅದು. ಸೊ ಫುಲ್ ಗುಡ್ದಾಗ ಹೊಂಟೀವ್ರಿ, ಜಾಗ ಇಲ್ಲ ಅಂದ್ರೂ ನಡ್ಕೋತ ಹೊಂಟೀವಿ. ಬಿದ್ದೀವಿ ಅಂದ್ರೆ ಸ್ವರ್ಗಕ್ಕೆ ಹೋಗ್ತೀವಿ ಅಷ್ಟೇ, ಮತ್ತೇನಿಲ್ಲ. ನೋಡ್ರಿ ಹೆಂಗದ ಇಲ್ಲಿ. ವಾವ್ ವಾವ್ ಮಮ್ಮಿ, ನಾ ಗುಡ್ಡಕ್ಕೆ ಬಂದೇನಿ, ಸುತ್ಕೊಂಡು ಸುತ್ಕೊಂಡು ಬಂದೀನಿ ಮಮ್ಮಿ. ಬಿದ್ದೆ ಅಂದ್ರೆ ಎಲ್ಲಿ ನರ್ಕಕ್ಕೆ ಹೋಗ್ತೀವಿ ಸ್ವರ್ಗಕ್ಕೆ ಹೋಗ್ತೀವಿ ಗೊತ್ತಿಲ್ರಿ. ಅಡ್ವೆಂಚರ್ ಮಾತ್ರ ಬೆಂಕಿ ಅದ್ರಿ, ನೀವು ನೋಡೋರಿಗೆ.
ಕಲ್ಲ ಹೆಸರು
ಕಲ್ಲು ಎಬ್ಬಸಂಬರ್ರಿ, ನಾವು ಹನುಮಂತಾಗ. ಹಾ ಏನ ಎಲ್ಲಿ ಹೋಗ್ಬೇಕ್ರಿ ಸ್ವಾಮಿ? ನೋಡ್ರಿ ಹಂಗದ ವಿವ ವಿ ಅಲ್ಲಿ ನೋಡ್ರಿ, ಅಲ್ಲಿ ನೀರ ಜಲಪಾತ ನೋಡಕ್ ಬಂದೇವ್ರಿ. ಎಲ್ಲಿದಿಂದ ಬರ್ತಾವ ಅಲ್ಲಿ ಫುಲ್ ಸಣ್ಣಾಗಿ ಬರಾಕತ್ತಾವ. ಅದ ನೋಡಕ್ ಎಷ್ಟು ಗುಡ್ಡದ ಮೇಲೆ ಬಂದೇವ್ರಿ ಅಲ್ಲಿದಿಂದ. ಬರ್ರಿ ಹೋಗ ಮಮ್ಮಿ. ಸವದತ್ತಿ ಅವ್ವ ಎಷ್ಟು ಮಜಾ ಬರುತ್ತಂತ ಅನ್ಕೊಂಡಿರ್ಲಿಲ್ರಿ. ಎಲ್ಲ ಹನುಮಪ್ಪನ ಕೃಪೆ. ನೋಡ್ರಿ ಇಲ್ಲಿ. ವಾವ್ ವಾವ್, ಏನಿದೇನಿದೇನಿದು ಮಸ್ತ್. ಈಗ ಅಲ್ಲಿ ಹೊಂಟೇವ್ರಿ, ಅಲ್ಲಿ ಏನು ಕಾಣಕತ್ತದಲ್ರಿ ಅಲ್ಲಿ ಹೊಂಟೇವ್ರಿ. ಈಗ ನೋಡಿ ನೋಡಿ ಸ್ವಾಮಿ, ನೀವು ಹೋಗ್ತೀರ ನಾವು ಹೋಗೋಣ. ಯಪ್ಪ ಇವ್ರು ಹ್ಯಾಂಗ ಹೋದ್ರಿ ಇಲ್ಲಿದಿಂದ?
ಅವ್ರ
ಏನ್ ಮನುಷ್ಯ ಅದಾರ್ರಿ ಸ್ವಾಮಿ, ಇಲ್ಲಿದಿಂದ ಹ್ಯಾಂಗ ಸಿಕ್ಕಿದ್ರಿ? ಓ ಏ ಯಪ್ಪ ದೇವ್ರ, ಅವ್ರು ಏನ್ರಿ ಹ್ಯಾಂಗ ಹೊಂಟಾರ ನೋಡ್ರಿ ಅವರು. ಫೋಟೋ ಶೂಟ್ ಮಾಡ್ಕೊಳತ್ತಾರ ಫುಲ್ ಗುಡ್ಡದ ಮೇಲೆ ಕೂತು ತುದಿ ಮೇಲೆ. ಬಿದ್ರಂದ್ರೆ ಸ್ವರ್ಗಕ್ಕೆ ಹೋಗ್ತಾರ ಅಂತ ಒಂದು ಜಾಗದಾಗ ಬಂದು ಕೂತೀವಿ. ನಮಗೆ ರಿಸ್ಕ್ ಅಂದ್ರೆ ಇಷ್ಟ ಆಗ್ಬಿಟ್ಟದ ನನಗಂತೂ ಫುಲ್ ಸ್ಪೆಷಲಿ.
ಸ್ವಾಮಿ ಅವರೇ ಫೋಟೋ ನೋಡಿ.
ನಾವು ಎಷ್ಟು ಮ್ಯಾಗ ಅದೀವಿ ಅಂತ ನೋಡ್ತೀರೇನ? ಬಿದ್ವಿ ಅಂದ್ರೆ ಸೀದಾ ಸ್ವರ್ಗಕ್ಕೆ ಹೋಗ್ತೀರಿ, ಅಷ್ಟು ಮ್ಯಾಗ ಅದೀವಿ. ಕಾಲು ಇಲ್ಲೇ ಇಟ್ಟಿವಿ ನೋಡ್ರಿ. ಏ ಸ್ವಾಮಿ, ಎಕಡೆ ಹೋಗ್ತಾರ್ರಿ ಇವರು? ಎಲ್ಲೆಲ್ಲಿ ಹೋಗ್ತಾರ್ರಿಪ್ಪ ಅವರು? ಏ ಮಂಗೆ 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 ಬತ್ತಾ ಅಲ್ಲಿ ಅಲ್ಲಿ. ಏಯ್ ಸ್ವರ್ಗಲೋಕದ ಪಾರಿಜಾತವೇ. ಈ ಸ್ವಾಮಿ ಎಲ್ಲೆಲ್ಲಿ ಹೋಗ್ತಾರೋ ಎಲ್ಲೆಲ್ಲೆಲ್ಲೋ. ಬರ್ರಿ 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 ಬರ್ರಿ. ಸೊ ಈಗ ನಾವು ಅಲ್ಲಿ ಹೋಗ್ಬೇಕ್ರಿ. ಅಲ್ಲಿ ನೋಡ್ಬೇಕಾಗಿದೆ ವ್ಯೂ. ವ್ಯೂ ನೋಡೋ ಸಲ ಗುಡ್ಡದಾಗ ಹತ್ತೀವಿ ಈಗ ಸದ್ಯಕ್ಕೆ. ನೋಡೋಣ ಬರ್ರಿ.
ಇಲ್ಲಿ ನಿಂತೊಂದ್ರಿ
ಹಾಂ, ಅಲ್ಲೇ ನಿಂತು ಹೊಡಾಯ್ತಾರೆ. ಒಂದೇ ನಿಮಿಷ ಇಲ್ಲಿ ಹೋಗ್ತೀನಿ ಗುಡ್ಡದಾಗ. ಓ ನೋವು. ಸೊ ಯಾವುದೇ ಏನೇ ಆದರೂ ಸಿ ಎಮ್ಗೆ ಅದು ಇಷ್ಟ ರೀ, ರಿಸ್ಕ್ ಮೇ ಇಷ್ಕ್ ಅನ್ನೋರು. ಸೊ ಹೋಗಿ ಫೋಟೋ ತೊಗೊಂಡು ಬಂದೇವಿ. ಈಗ ಈ ಬೆಟ್ಟ ಹತ್ತಿ ಮ್ಯಾಗ ಹೋಗ್ಬೇಕು ನೋಡ್ರಿ. ಹೆಂಗೆ ಹತ್ತೀವಿ ಅನ್ನೋದು ನನಗೆ ಗೊತ್ತಿಲ್ಲ ರೀ, ಅದ್ರ ಹತ್ತೀನಿ ಒಟ್ಟು. ಇವ್ವ ತೋರಿ ಹಿಡ್ರಿ ಇದು ಕ್ಯಾಮ್ರಾ ಹೆಂಗೆ ಹತ್ತೀನಿ ನೋಡೋಣ.
ಗೊತ್ತಾ ಅಲ್ಲಿ
ಹಾಂ, ಇವ್ವ ಜೈ ಶ್ರೀರಾಮ್. ನೋಡ್ರಿ ಹೋಗಮ್ಮ, ಕಂಟೆ ಹೋಗ್ಬೇಕು ಈಗ ಗುಡ್ಡದಾಗದು. ಬಟ್ ಎಕ್ಸ್ಪೀರಿಯನ್ಸ್ ಭಾರಿ ಅದ್ರಿ.
ನೋಡ್ರಿ ಮನುಷ್ಯ
ಈಗ ಹಿಂಗಾದ್ರಿ ನಮ್ಮ ಮಳೆಗಾಲದಾಗ ಹೆಂಗಿರಲ್ಲ ಅಂತೀರಿ ಇದು.
ಇಲ್ಲಿ ಬಂದ್ರಿ ಮಳೆಗಾಲ ನಿಂದ್ರಾಗ ಜಾಸ್ತಿ
ಹಾ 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 ತಂಪು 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 ತಂಪು. ಸೊ ಇಂಥ ಜಾಗದಾಗ ಹೆಂಗೆ ಏರ್ ಹೋಗೋದ್ರಿ ನೋಡೋಣ ಬರ್ರಿ. ಆಗಲ್ಲ ಇದು ಎಕ್ಸ್ಪೀರಿಯನ್ಸ್ ತೋರಿ. ಸೊ ಈಗ ಕಂಟ್ಯಾಗ ಹೊಂಟೇವ್ರಿ, ಯಾಕಡೆ ಹೋಗೋದಂತ ಗೊತ್ತಾಗಲಿಲ್ಲ. ಇವ್ವ
ಹಿಂಗ ಬರ್ರಿ ಸ್ವಾಮಿ,
ಈಗ ಆ ಕಡೆ ಆ ಕಡೆ ಹೊಂಟ್ರಿ ನೀವು, ದಾರಿನೇ ಗೊತ್ತಿಲ್ರಿ. ಓ ಯಾಕಡೆ ಕರ್ಕೊಂಡು ಹೋಗಿರಿ ಸ್ವಾಮಿ?
ಆತ ಹೋಗೋದು ಚಲೋ.
ಹಂಗೆ ಹೋಗೋದ್ರಿ ಎತ್ತಾಗ್ರಿ
ಅಲ್ಲಿ ಬಗ್ಗೆ
ಸ್ವಾಮಿ ಕುಂತು ಬರ್ರಿ.
ಮುಳು ಸುಸ್ರಿಪ್ಪ.
ಮುಳು ಮಸ್ತ್ ಉಂಟ.
ಹಾಂ, ವಿಡಿಯೋ ಮಾಡ್ರಿ ಹಂಗೆ ಹಿಂಗೆ ಬಗ್ಗೆ ಬರೋದು.
ಯಾರು ನಾವ್ರಿ?
ಹಾಂ ರೀ, ಅದ್ರೊಳಗೆ ಆ ಮಜಾ ಬರುತ್ತೆ ರೀ. ಆದರೂ ಇಂಥ ಅಡ್ವೆಂಚರ್ ಇತ್ತಂದ್ರೆ ರೊಕ್ಕ ಕೊಟ್ಟು ಅಡ್ವೆಂಚರ್ ಮಾಡೋದೇನದ ಇಲ್ಲಿ ಸಾಕು ಮಾಡ್ರಿ ಯಪ್ಪ. ಅಲ್ಲಿಂದ ಸೀದಾ ನಾವು ಬಂದಿದ್ದೆ ಸವದತ್ತಿ ಡ್ಯಾಮ. ಯಾವ ಡ್ಯಾಮ್ ರೀ ಅದು?
ಸವದತ್ತಿ ಡ್ಯಾಮ್.
ಸವದತ್ತಿ ಇದೆ ಮಲಪ್ರಭಾ ಡ್ಯಾಮ್ ನೋಡಕತ್ ಬಂದೇವ್ರಿ ಈಗ. ಸೊ ನೋಡೋಣ ಬರ್ರಿ ಹೆಂಗದಂತ.
ಏನಾಗ
ಯಪ್ಪ ಆ ಪ್ಲೇಸ್ ಅಂತೂ ಬೆಸ್ಟ್ ಬೆಸ್ಟ್ ಮಜಾ ಬಂದಿತ್ರಿಪ್ಪ ನನಗೆ, ಸಿಕ್ಕಾಪಟ್ಟೆ ಸುಳ್ಳಲ್ರಿ. ಆಚೆ ಕಡೆ ಏನಾದ್ರಿ
ಮುಂಜಾನೆ ಫೋಟೋ ತಕ್ಕಾತಿದ್ರಲ್ಲ
ಪ್ರೀ ವೆಡ್ಡಿಂಗ್ ಶೂಟ್ ನಾದ.
ಎಲ್ಲ ಬಂದಾರ
ಹಾ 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 ಶೂಟಿಂಗ್ ಮಾತ್ರ
ಇದು ಡ್ಯಾಮ್ ಮ್ಯಾಕ್ ಇರ್ಬೇಕ್ರಿ ಸ್ವಾಮಿ, ಇಷ್ಟು ತೆಳಕಿದ್ರೆ ಹೆಂಗೆ?
ಹಂಗೆ
ಅದ ನನಗಂತೂ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಸವದತ್ತಿ ಅಂದ್ರೆ ಸ್ವರ್ಗ ಆಗ್ಬಿಟ್ಟದ್ರಿ. ಅಣ್ಣ ನಾ ಅನ್ಕೊಂಡಿದ್ದೆ ಬರೀ ಎಲ್ಲಮ್ಮ ಗುಡ್ಡನೇ ಫೇಮಸ್ ಅಂತ, ಇಲ್ಲಿ ಪ್ರತಿಯೊಂದು ಗಿಡ ಗಿಡ ಹೇಳ್ತಾವ್ರಿ ನಾನು ಫೇಮಸ್ ಅಂತ. ಮಸ್ತ್ ಅದ ವ್ಯೂ. ಬಟ್ ಆಗಲೇ ಹೋಗಿದಂತೂ ಸಿಕ್ಕಾಪಟ್ಟೆ I I like it. ಇನ್ನು ಮೂವತ್ತು ದಿನದಾಗ ಎಷ್ಟು ಕವರ್ ಮಾಡೋಕ್ಕಾಗತ್ತೆ ಅಷ್ಟು ಕವರ್ ಮಾಡ್ಕೊಳಮ್ರಿ, ಫುಲ್ ಅಂತ ಎಕ್ಸ್ಪ್ಲೋರ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇದು ನೇಗ್ಲರ್ ಮಾತು.
ಇದನ್ನ ತೆಗಿತಾರ.
ತೆಳಗೆ ಹೋಗಂಬ ಹೋಗಂಬ ಇಲ್ಲ ಇಲ್ಲ ಇಲ್ಲ.
ಹೋಗಕ್ಕಲ್ಲ
ಸೊ ಡ್ಯಾಮ್ ನೋಡಾಕತ್ತೀವ್ರಿ ನಾವು. ಮಲಪ್ರಭಾ ವಾನರ ಸೈನ್ಯ ಎಲ್ಲಿದ್ರು ಬಿಡಲ್ಲ ನೋಡ್ರಿ. ಇಂದಿರಾ ಗಾಂಧಿ ಅಣೆಕಟ್ಟು. ಹಾಂ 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 ಇದು ಯಾರು ಕಟ್ಟ್ಯಾರ್ರಿ?
ಕೇಳ್ಬೇಕು ನಮ್ಮ
ಓ, ಇಲ್ಲಿ ಅದಾರಲ್ರಿ ಸ್ವಾಮಿ, ಇವ್ರು ಕಟ್ಟದವ್ರು ಇಲ್ಲಿ ಅದಾರ್ರಿ. ನೀವು ಕೇಳ್ಬೇಕಂದ್ರೆ ಏನು ಹೇಳ್ಬೇಕು? ಮೇ ಬಿ ಶ್ರೇಷ್ಠ ನೀರಾವರಿ ತಜ್ಞ ಎಸ್ ಜಿ ಬಾಳಿಕುಂದ್ರಿ. ಆ ಕೋಟೆ ನಾಡುನೇ ಅಂತ ಅನ್ಬೋದು, ಸ್ವರ್ಗ. ಏ ಮಸಳ್ರಿಪ್ಪ ಅಲ್ಲಿ
ಹ್ಞೂ ಎಲ್ಲಿ
ಮೊಸಳೆ ಅದ್ ನೋಡ್ರಿ. ಅಲ್ರಿ ಅದು ಕಟ್ಟಿಗೆ ಅದು.
ಮೊಸಳೆ ಅದಾವ್ರಿ ಇಲ್ಲಿ.
ಹಾಂ ಅಲ್ರಿ, ತುಂಬ್ಯಾದಲ್ರಿ ಫುಲ್. ಬಿಡಾಕತ್ತಾರ ಏನ್ರಿ ನೀರು ಹಂಗೆ?
ಹ್ಞೂ ಅಲ್ಲಿ ಮುಂದೆ ನೋಡು, ಮುಂದೆ ನಡ್ರಿ, ಅದು ಗೇಟ್ ಓಪನ್.
ಚಲೋ ಗೈಸ್, ಫುಲ್ ನೋಡೋಣ ಫುಲ್ ವ್ಯೂ ಹೆಂಗದಂತ. ಸಾರಿ, ಸ್ವಾಮಿಗಳು ಅನ್ಬೇಕಲ್ಲ, ನಾವು ಮಾಲೆದಾರಿಗಳಾಗಿವ್ ಸದ್ಯಕ್ಕೆ. ಒಳಗೆ ಹೋಗಿದ್ರೆ ಜಿಗಿದ್ರೆ ಬಿಡ್ತಿದ್ದೇವ್ರಿ. ಸೊ ಡ್ಯಾಮ್ ನೋಡ್ಬೋದು ಹೆಂಗದಂತ, ಫುಲ್ ನೀರು ಬಿಡಾಕತ್ತಾರ ಸಣ್ಣಾಗಿ. ಅದ ನೋಡಾಕತ್ ಬಂದಿದ್ದೇವೆ, ಮಸ್ತ್ ಅದ ವ್ಯೂ. ಸೊ ನೋಡಿ ಈಗ ಸೀದಾ ಹೊಂಟಿವಿ ಸನ್ನಿಧಿ ಕಡೆ. ಚಲೋ.